ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಸಾಗರದಿಂದ ನಮಗೆ ಮೊನ್ನೆ ಫೋನ್ ಕಾಲ್ ಮಾಡಿದರು. ಈ ಜಾತಕರು ಮದುವೆ ಆಗ್ತಕ್ಕಂಥ ವಿಚಾರದಲ್ಲಿ ತನ್ನದೇ ಡಿಸಿಷನ್ನಿಂದ ತಪ್ಪು ಮಾಡಿಕೊಂಡು ಈಗ ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ಡೈವರ್ಸ್ಗೆ ಅಪ್ಲೈ ಆಗಿದೆ. ಈಗ ನನ್ನ ಯೂಟ್ಯೂಬ್ ವಿಡಿಯೋಗಳನ್ನು ನೋಡಿ, ಫೇಸ್ಬುಕ್ಕು ಮತ್ತು ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನು ನೋಡಿ ಈ ಸಮಸ್ಯೆಗೆ ಏನಾದರೂ ಪರಿಹಾರ ಇದೆಯಾ ಅಂತೇಳಿ ಕೇಳಿದ್ದಾರೆ. ನೋಡೋಣ ಇವರ ಜಾತಕ ರೀತಿ ಏನಾಗ್ಬೋದು ಅಂತೇಳಿ. ಇವರಿಗೆ ನಕ್ಷತ್ರದ ಹೆಸರು ಇಟ್ಟಿಲ್ಲ. ಹಾಗೆ ಇವರ ಜನ್ಮ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತು ಏಳು ನಲವತ್ತೈದು ಬೆಳಿಗ್ಗೆ. ಧನುರ್ ಲಗ್ನ, ರವಿ ಬುಧ ಶುಕ್ರ ಲಗ್ನದಲ್ಲಿ ಸ್ಥಿತರಾಗಿದ್ದಾರೆ. ಶನಿ ರಾಹು ಮಕರ ರಾಶಿಯಲ್ಲಿದ್ದಾರೆ. ಚಂದ್ರ ಕುಂಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕುಜ ವೃಷಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಗುರು ಕೇತು ಕಟಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಈ ಜಾತಕರಿಗೆ ಕುಜ ಆರನೇ ಮನೆಯಲ್ಲಿರೋದ್ರಿಂದ ಸ್ವಯಂಕೃತ ಅಪರಾಧ ಅಂದರೆ ತಾನು ಅಂದುಕೊಂಡಿರೋದೇ ಸರಿ, ತಾನು ಮಾಡ್ತಾ ಇರೋದೇ ಸರಿ, ತನ್ನ ನಿರ್ಧಾರಗಳೇ ಸರಿ ಅಂತಕ್ಕಂಥ ಅಭಿಪ್ರಾಯಕ್ಕೆ ಬಂದು ಮದುವೆ ಆಗ್ತಕ್ಕಂಥ ಹುಡುಗನನ್ನು ತಾನೇ ಒಪ್ಪಿ ಮದುವೆ ಆಗಿದ್ದಾರೆ. ಮದುವೆ ಆದ ದಿನದಿಂದಲೂ ಇವರ ಜೀವನದಲ್ಲಿ ನೆಮ್ಮದಿ ಇಲ್ಲ. ಇವರ ಹೆಸರು ಸಹ ಜನ್ಮ ನಕ್ಷತ್ರಕ್ಕೆ ಸಂಬಂಧಿಸಿದ ಹೆಸರಿಲ್ಲ, ಬೇರೆ ಹೆಸರನ್ನು ಇಟ್ಕೊಂಡಿದ್ದಾರೆ. ಈ ಹೆಸರಿಗೂ ಸಹ ಆ ಹುಡುಗನ ಹೆಸರಿಗೂ ಸಹ ತುಲಾರಾಶಿಯ ಹೆಸರನ್ನು ಇಟ್ಕೊಂಡಿದ್ದಾರೆ. ತುಲಾರಾಶಿಗೆ ಹುಡುಗನ ಹೆಸರು ಸಿಂಹ ರಾಶಿಗೆ ಬರ್ತತೆ. ಸಿಂಹ ರಾಶಿಗೆ ತುಲಾರಾಶಿಯ ಆಗಲಿ ಅಥವಾ ಮಕರ ಕುಂಭ ರಾಶಿಯವರಾಗಲಿ ಹೊಂದಾಣಿಕೆ ಆಗೋದಿಲ್ಲ, ಗ್ರಹ ಮೈತ್ರಿ ಕೂಟ ಬರೋದಿಲ್ಲ. ಇನ್ನು ಜಾತಕ ರೀತಿಯಲ್ಲಿ ನೋಡೋದಾದರೆ ಲಗ್ನ ದ್ವಿಸ್ವಭಾವ ರಾಶಿಯಲ್ಲಿರೋದ್ರಿಂದ ಎರಡು ಮದುವೆ ಆಗ್ತಕ್ಕಂಥ ಯೋಗ ಜಾತಕದಲ್ಲಿ ಇದೆ. ಲಗ್ನಾತ್ ಅಷ್ಟಮದಲ್ಲಿ ಗುರು ಕೇತು ಸ್ಥಿತರಾಗಿರೋದ್ರಿಂದ ಈ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆಯನ್ನು ಮಾಡಿಸ್ಬೇಕಿತ್ತು. ಇವರು ಯಾವುದೇ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡೇ ಮದುವೆ ಆಗಿದ್ದಾರೆ. ಹಾಗೆ ಈಗ ಕುಂಭ ರಾಶಿಗೆ ಏಳುವರೆ ಶನಿಯ ದೋಷ ನಡೀತಾ ಇರೋದ್ರಿಂದ ಶನಿ ದೋಷಕ್ಕೆ ಸಂಬಂಧಿಸಿದ ಯಾವುದೇ ಪರಿಹಾರಗಳನ್ನು ಮಾಡಿಕೊಂಡಿಲ್ಲ.
ಒಂದು ರೀತಿ ಯಾವ್ದು ಮಾಡಿಕೊಂಡ್ರೂ ಏನು ಪ್ರಯೋಜನ ಇಲ್ಲ ಅನ್ನೋ ರೀತಿಲಿ ನೆಗೆಟಿವ್ ವರ್ತನೆ ಮಾಡಿಕೊಂಡು ಈಗ ಈತನ ಅಂದರೆ ಇವರ ಯಜಮಾನರು ಕೋರ್ಟಲ್ಲಿ ಡೈವರ್ಸ್ಗೆ ಅಪ್ಲೈ ಮಾಡಿದ್ದಾರೆ. ಇವರೇ ನೀನು ಡೈವರ್ಸ್ಗೆ ಹಾಕೋ ಕೊಡ್ತೀನಿ ಅಂತ ಹೇಳಿದರು. ಈಗ ಇದು ಸರಿಯೋಗುತ್ತಾ ಅಂತೇಳಿ ನಮ್ಮಲ್ಲಿ ಪ್ರಶ್ನೆಯನ್ನು ಕೇಳಿದಾಗ ಈ ಜಾತಕಕ್ಕೆ ಸಂಬಂಧಿಸಿದ ಯಾವುದೇ ಪರಿಹಾರಗಳನ್ನು ಇವರು ಮಾಡ್ಕೊಂಡಿಲ್ಲ ಮಾಡಿಕೊಂಡಿಲ್ಲದೇ ಇರುವ ಕಾರಣ ಈಗಲೂ ಸಹ ಜನ್ಮರಾಶಿಗೆ ನಾಗದೋಷ ಇದೆ, ಗುರುಬಲ ಇಲ್ಲ, ಸಾಡೆ ಸಾತಿ ನಡೀತಾ ಇದೆ. ಜಾತಕಕ್ಕೆ ಸಂಬಂಧಿಸಿದ ಕಾಳಸರ್ಪ ದೋಷದ ಎಫೆಕ್ಟು ಈ ಜಾತಕದಲ್ಲಿ ಕಂಡುಬರ್ತದೆ. ಇದಕ್ಕೆ ಸಂಬಂಧಿಸಿದ ಯಾವುದೇ ಪರಿಹಾರಗಳನ್ನು ಮಾಡಿಕೊಂಡಲೇ ಇರುವ ಕಾರಣ ನೆಗೆಟಿವ್ ವೈಬ್ರೇಷನ್ ತುಂಬ ಬಲವಾಗಿದೆ. ಮತ್ತು ಹುಡುಗನ ಹೆಸರು ಸಿಂಹರಾಶಿ ಆದ್ದರಿಂದ ಇವರ ಹೆಸರು ತುಲಾರಾಶಿಗೆ ಸಂಬಂಧಿಸಿರೋದ್ರಿಂದ ಯಾವುದೇ ಕಾರಣಕ್ಕೂ ಸಿಂಹರಾಶಿಗೂ ತುಲಾರಾಶಿಗೂ ಗ್ರಹ ಮೈತ್ರಿಕೂಟ ಬರೋದಿಲ್ಲ. ದಿನೇ ದಿನೇ ಮನಸ್ತಾಪಗಳು, ವೈಷಮ್ಯ ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ಈ ಜಾತಕರಿಗೆ ಈ ಜಾತಕ ವಿಮರ್ಶೆ ಮಾಡಿದ ಮೇಲೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ ಮತ್ತು ನಾಗಪ್ರತಿಷ್ಠೆಯನ್ನು ಮಾಡಿಸ್ಲಿಕ್ಕೆ ಸಲಹೆಯನ್ನು ಕೊಟ್ಟಿದ್ದೇನೆ. ಹಾಗೆ ವಿಶೇಷವಾಗಿ ಶನಿ ಭಗವಾನರಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಸಾಡೆ ಸಾತಿ ತುಲಾರಾಶಿಗೂ ಇದೆ, ಕುಂಭರಾಶಿಗೆ ಪಂಚಮ, ಕುಂಭರಾಶಿಗೆ ಸಾಡೆ ಸಾತಿ, ತುಲಾರಾಶಿಗೆ ಪಂಚಮ ಶನಿ ದೋಷ ಇರೋದ್ರಿಂದ ಈ ಶನಿ ದೋಷಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಇವರ ಜಾತಕದಲ್ಲಿ ಲಗ್ನದಲ್ಲಿ ರವಿ, ಬುಧ, ಶುಕ್ರ ಇರೋದ್ರಿಂದ ಬುಧ ಬುದ್ಧಿಕಾರಕ, ರವಿ ಅಂದರೆ ಒಂಥರ ಅಧಿಕಾರದ ವರ್ತನೆ ಬರ್ತದೆ. ಅಂದರೆ ನಾನು ಮಾಡಿದ್ದೇ ಸರಿ, ನಾನು ಅಂದ್ಕೊತಾ ಇರ್ತಕ್ಕಂಥ ಸರಿ, ನಾನು ತೆಗೆದುಕೊಂಡಿರೋ ಡಿಸಿಷನ್ಗಳೇ ಸರಿ ಅನ್ನೋ ಒಂದು ಮನೋಭಾವಕ್ಕೆ ಬರ್ತದೆ. ಇನ್ನು ವಿಶೇಷವಾಗಿ ಹೇಳಬೇಕಂದ್ರೆ ಇವರಿಗೆ ಕೊಟ್ಟಂಥ ಮದುವೆ ಮುಹೂರ್ತ ಪರಿಪೂರ್ಣವಾಗಿ ತುಂಬ ನೆಗೆಟಿವ್ ಆಗಿದೆ, ತಪ್ಪಾಗಿದೆ. ಈ ಮದುವೆ ಮುಹೂರ್ತ ತಪ್ಪಾಗಿರುವ ಕಾರಣ ಇವರ ಜೀವನದಲ್ಲಿ ನೆಮ್ಮದಿ ಇಲ್ಲದಂತೆ ಅಂದಿನಿಂದಲೂ ಅನುಮಾನ, ಒಬ್ಬರ ಮೇಲೊಬ್ಬರು ಆರೋಪ, ಸಮಸ್ಯೆಗಳಿಗೆ ಕಾರಣ ಉಂಟಾಗಿದೆ. ಈ ಜಾತಕವನ್ನು ವಿಶ್ಲೇಷಣೆ ಮಾಡಿದ ಮೇಲೆ ಆ ಜಾತಕರಿಗೆ ಸೂಕ್ತ ಸಲಹೆ, ಮಾರ್ಗದರ್ಶನ ಮತ್ತು ಪರಿಹಾರಗಳನ್ನು ತಿಳಿಸಿರ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.